ತಿಳ್ಕೊಂಡಂದಾಗ ನಮ್ಮಲ್ಲಿ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮಂತ್ರಿಗಳೇ ಸರ್, ನಮ್ಮಲ್ಲಿ ಮೈಲಾಪುರ ಜಾತ್ರೆ ಅಂತ ನಡೆಯುತ್ತೆ ಸರ್, ಒಂದು ಲಕ್ಷ ಜನ ಸೇರ್ತಾರೆ ಸರ್. ಈಗ ಅಬ್ಬೆ ತುಮಕೂರು ಜಾತ್ರೆ ಅಂತ ನಡೀತೆ ಸರ್, ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರ್ತಾರೆ ಸರ್. ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ, ಈಗ ನೀವು ಕೊಡ್ತಕ್ಕಂಥ ಕಾಯ್ದೆ ಏನಪ್ಪ ಅಂತಂದ್ರೆ ಆ ಬ್ರಿಟಿಷರು ಆಳ್ವಿಕೆ ಹೋಗಿ ಪೊಲೀಸ್ ಎಂಬ ಬ್ರಿಟಿಷರನ್ನ ನಮ್ಮ ಮೇಲೆ ಏನಪ್ಪ ಅಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಆ ಮಂತ್ರಿಗಳೇ. ಒಂದೇದು ಸರ್. ಸರ್, ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ, ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್. ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ, ಎರಡು ದಿನ ಮುಂಚೆನೆ ಏನಪ್ಪ ಅಂತಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡಂತ ಹೇಳಿದ್ರಿ ಸರ್.
ಶರಣ್ ಅವರೇ, ಬಿಲ್ ಬೇಕಾ ಬೇಡವಾ?
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ದಯಮಾಡಿ ಸರ್.
ಆ ಕತೆ ಈ ಕಥೆಯಲ್ಲಿ ಮುಗೀತ ಎಷ್ಟು?
ಸರ್, ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ಅಂದ್ರೆ ನಾ ಕೂಡ್ತೀನಿ ಸರ್.
ಅಲ್ಲಲ್ಲ,
ಅಲ್ಲ, ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬಿಲ್ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು, ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ
ಆಯ್ತು, ನೀವು ನಾನು ನಾನ್ ಮಾತಾಡಬಾರ್ದು, ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸರ್ ಬಿಲ್ಲಿಗೆ ಸಂಬಂಧ ಮಾತಾಡಕತ್ತೀನಿ, ನಾನು ಮನೆ ಕೇಳಕತ್ತಿಲ್ಲ.
ಅದು ಬೇಕಾ ಅಲ್ಲ, ನೀವು ಹಿಂದಿನ ಸ್ಟೋರಿಯನ್ನು ಹೇಳಿಕೊಂಡು ಬಂದ್ರೆ ಎಷ್ಟು ಜನಕ್ಕೆ ಮಾತಾಡ್ಲಿ ಆಗ್ತದೆ ಬಿಲ್ಲಲ್ಲಿ?
ನೀವು ಪ್ರತಿ ಸಲ ಮಾತಾಡಿದಾಗೆಲ್ಲ ಅಂತಂದ್ರೆ ನಮ್ ಬಾಯಿ ಮುಚ್ತಕ್ಕಂಥ ಕೆಲಸ ಮಾಡಬೇಡಿ.
ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡ್ಬೇಕಾ? ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡಿ. ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಮತ್ ನಾನೇ ನನ್ ಮನೆ ಕೇಳಕತ್ತೀರ ಏನು?
ಯಾಕೆ ಯಾಕೆ ಬೇಕು, ಯಾಕೆ ಬೇಡ ಅದಕ್ಕೆ ಹೇಳಿ.
ನಾನ್ ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನ್ ನನ್ ಮನೆ ಕೇಳಕತ್ತಿಲ್ಲ.
ನೀವು ಹಿಂದಿನ ಹಿಂದಿನ ಉದಾಹರಣೆ ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದೆ ನೀನು ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದ?
ನಾನು ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂಥ ಕೆಲಸ ಮಾಡಬಾರ್ದು.
ಬಿಲ್ ಬೇಕಾ ಬೇಡವಾ?
ನೀವು ನೀವು ಪ್ರತಿ ಸಲ ನಮ್ಮ ಮಾತಿಗೆ ಹತ್ತಿಕ್ತಕ್ಕಂಥ ಕೆಲಸ ಮಾಡಬಾರ್ದು.
ಬಿಲ್ ಬೇಕಾ ಬೇಡವಾ? ಬೇಡದಿದ್ರೆ ಯಾಕೆ ಬೇಕಾದ್ರೆ ಯಾಕೆ ಅಂತ ನೀವು ಮಾತಾಡಿ, ಅದನ್ನು ನೀವು ಮಾತಾಡಿ ವಿಚಾರ ಮಾಡಿ.
ಪ್ರತಿ ಸಲ ನಾವು ಮಾತಾಡೋ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ, ಪ್ರತಿ ಸಲ ಅದನ್ನೇ ನಾನು ಹೇಳ್ತಾ ಇದ್ದೇನೆ.
ಪ್ರತಿ ಸಲ ನೀವು ನಾವು ಮಾತಾಡ್ತಕ್ಕಂಥ
ಅಲ್ಲ
ನಿಮ್ಗೆ
ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವುದೇ ಒಂದು ಹೋ- ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಆಚೆ ಈಚೆ ತಗೊಳ್ಬೇಕಾಗ್ತದೆ ಸರ್.
ಬಿಲ್ ಬೇಕಾ ಬೇಡವಾ? ಅಲ್ಲ, ನೀವು ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನ್ ಮಾತಾಡೋದೇನ್ ನಾನು ಏನು ನನ್ ನೆಂಟಸ್ತಾನ ಮಾತಾಡಕತ್ತೀರ?
ಅಲ್ಲಲ್ಲ ಅಧ್ಯಕ್ಷರೇ, ಪ್ರಣಾ
ನಾನು ಹೇಳ್ದ ಕೇಳಿ,
ನಾನ್ ನೆಂಟಸ್ತಾನ ಮಾತಾಡಕತ್ತೀನೇನ್ರಿ?
ಒಂದ್ ಮಿನಿಟ್. ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ನಾನು ಹೇಳುವಂತದ್ದು ಬಿಲ್ ಏನ್ ಸಮಸ್ಯೆ ಇದೆ?
ನಾನ್ ಬಿಲ್ಲಿನ ಮೇಲೆ ಮಾತಾಡಕತ್ತೀನಿ.
ಅಧ್ಯಕ್ಷರೇ
ನೀವೆಲ್ಲರೂ ಕೂಡ
ನಾನು
ಅಧ್ಯಕ್ಷ ಅಧ್ಯಕ್ಷ ನೀವು ಒಂಚೂರು ತಾಳ್ಮೆ ತಗೊಳ್ಬೇಕು ಅಧ್ಯಕ್ಷರು.
ಅವರು ಬೆಳ್ಳಾರಿ ಬಗ್ಗೆ, ಅವ್ರು ಬೆಲ್ಗಾಂ ಬಗ್ಗೆ ಮಾತಾಡ್ತಾರೆ, ಇವ್ರು ಇನ್ನೊಂದು ಬಗ್ಗೆ ಮಾತಾಡ್ತಾರೆ. ಪ್ರತಿ ದಿವಸ ಹಿಂದಿನ ತಕೊಂಡು ಹೋದ್ರೆ ಆಗ್ತದ?
ಪ್ರತಿ ಸಲ ಏನಪ್ಪ ಸದಸ್ಯನ ಅಗೌರವ ಮಾಡ್ತಕ್ಕಂಥದ್ದು
ಅಧ್ಯಕ್ಷರೇ, ಏ ಏ
ಆಯ್ತು, ನಮ್ಗೆ ಇದೆಲ್ಲ ಗೊತ್ತಿದೆ.
ನಮಗೆ ಟಾರ್ಗೆಟ್ ಮಾಡ್ತೀರ ನೀವು?
ನಾನು ಹೇಳ್ದು ಕೇಳಿ, ನಾ ಹೇಳ್ದು ಕೇಳಿ.
ಕೇಳಿ ಕೇಳಪ್ಪ.
ನೀವು ನಿಮ್ ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ಹೊರಗೆ ಹೋಗಿ ಹೋಗ್ಬೇಡಿ, ಹೋಗಿ, Get out.
ನಾವ್ ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು. ನೀವ್ ಹೇಳೋದ್ ಬೇಕಾಗಿಲ್ಲ ನಮಗೆ.
ಅದು ಹೇಳ್ತೇನೆ ನಾನು. ಯಾರು ನಿಮ್ಮಲ್ಲಿ
ಶರಣು
ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ.
ಕೂತ್ಕೊಳ್ಳಿ? ನಾನು ಹೇಳ್ದು ಇಷ್ಟೇ, ನಾನು ಹೇಳ್ದು ನಿಮ್ಗೆ ಇಷ್ಟೇ ಹೇಳುವಂತದ್ದು.
ತಾವೆಲ್ಲ ನೂತನವಾಗಿ
ಅಧ್ಯಕ್ಷರೇ,
ಬಿಲ್ಲಿಗೆ ಸಂಬಂಧಪಟ್ಟಾಗೆ
ಬಂದವರಿದ್ದೀರಿ,
ನೀವು ತಾಳ್ಮೆ ತಗೊಳ್ಳಿ.
ಮಾತಾಡಿ, ನೀವು
ಈ ತರ ಅಗೌರವ ಮಾಡಬಾರ್ದು.
ಅಧ್ಯಕ್ಷರೇ,
ಬಿಲ್ಲಿಗೆ ಸಂಬಂಧಪಟ್ಟ ಆಯ್ತು, ನೀವು
ನಾವು ಜನರಿಂದ ಆಯ್ಕೆ ಆಗಿದ್ದೀವಿ.
ಇದು ಸರಿಯಲ್ಲ, it is not correct.
ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ. ನೀವು ಒಬ್ಬ ಒಬ್ಬೊಬ್ಬರಿಂದ ವ್ಯತ್ಯಾಸದಿಂದ
ಪ್ರತಿ ಸಲ ನೀವು ಅಂತಂದ್ರೆ ನನ್ನ ತಲೆನ ಹತ್ತಕ್ಕಂಥ
ಏನ್ ಏನ್
ದೂರ ಆಗ್ಲಿಕ್ಕಿಲ್ಲ.
ಕೆಲಸ ಮಾಡ್ತೀರಿ
ಹೇಳಕ್ ಬಂದಿರ, ಎದಕ್ ಬಂದಿರಿ ನೀವು?
ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ, ನೀವು ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ.
ಪ್ರತಿ ಸಲನೂ ಅನುಮತಿ ತಗೋಬೇಕಾಗುತ್ತೆ.
ನೀವು ಅದಕ್ಕೆ ಆಯ್ತು, ಇದೆಲ್ಲ ಬೇಡ ಮಾರ್ರೆ, ಇದೆಲ್ಲ ನೋಡಿ ಆಗಿದೆ. ಆಯ್ತು, ಚನ್ನಬಸವ ಮಾತಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಹೊರಗೆ ಹೋಗ್ತಿದ್ರು ಹೋಗ್ರಿ ಅಂತ ಅನ್ಬಾರ್ದು. ತಾವು ಆ ಪೀಠದೊಳಗಿದ್ದಾಗ ಸಮಾಧಾನ ತಗೋಬೇಕಾಗೈತಿ.
ಆಯ್ತು, ಬೇಲೆ ಆಯ್ತು, ಚನ್ನಬಸವರೇ, ಆಯ್ತಾ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಬೇಡ ತುರ್ವ್ಯಾಲ್
ಸರ್. ಮಾನ್ಯ
ಈ ಸದ
ಈ ಸದನದಲ್ಲಿ ಶ್ರೇಷ್ಠ ಸಂಸದೀಯ ಪಟು ಆಗಬೇಕಾದವ್ರು ನೀವೆಲ್ಲ.
ತುರ್ವ್ಯಾರ್ ಗಣೇಶ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆದ್ರಿಂದ ನಿಯಮಗಳನ್ನು ನೋಡ್ಬೇಕು, ನಮ್ಮ ಟ್ರೆಡಿಷನ್ ನೋಡ್ಬೇಕು, ತಾಳ್ಮೆ ಇರಬೇಕು.
ಆಯ್ತು
ಅಧ್ಯಕ್ಷರೇ, ಈಗ ಅವರು ಮೊದಲ ಬಾರಿಗೆ ಬಂದಾರೆ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದು.
ಆಯ್ತು ಸರಿ. ಬ- ಮೊದಲ ಬಾರಿಗೆ ನಾನು ಹೇಳುವಂಥದ್ದೇನಿದೆ
ನೀವೇನ ಎತ್ತಿನ ಗಾಣಕ್ಕೆ ಇದು ಕಟ್ಟದಂಗೆ ಹಿಂಗೆ ಹೋಗ್ಬೇಕಂದ್ರೆ ಹೆಂಗ ಆಗ್ತತ್ರಿ?
ಹಾಗೆಲ್ಲ ನೋಡಿ, ನಮ್ಗೆ ಇದು ಇನ್ನು ನಾಲ್ಕು ಬಿಲ್ ಇದೆ.
ಸ್ವಲ್ಪ ಅವಕಾಶ ಕೊಡ್ಬೇಕು.
ನಾನ್ ಯತ್ನಲ್ ಅವ್ರಿಗೆ ಅರ್ಥ ಮಾಡಿಕೊಳ್ಳಿ, ಇಲ್ಲಿಗ ಇನ್ನು ನಾಲ್ಕು ಬಿಲ್ ಇದೆ.
ವಿ- ವಿರೋಧ ಪಕ್ಷದವರು ನಮ್ಗ ಟೀಕೆ ಮಾಡುವ ಅಧಿಕಾರ ಐತಿ, ಅದನ್ನ ನಾವು ಉಪಯೋಗ ಮಾಡ್ಕೋತೀವಿ.
ನಾನು ಹೇಳ್ದು ಕೇಳಿ
ಅದಕ್ಕೆ ದಯವಿಟ್ಟು ಈಗ ಶಾಸಕರ ರಕ್ಷಣೆಗೆ ನೀವು ಬರ್ಬೇಕು.
ಪಾಸ್ ಮಾಡಕ ಒಂದು ವಿದೇಶ ಅಧಿವೇಶನ ಕರೆದು ಬಿಡ್ರಿ. ಬರೀ ಬಿಲ್ ಪಾಸ್ ಮಾಡೋದೇ ಅದು, ಶಾಸಕರ ಧ್ವನಿ
ಯತ್ನಲ್ ಅವ್ರೆ, ನಾನು
ನೀವು
ಕೇಳೋರೇ ಇಲ್ಲ.
ಹೇಳ್ದು ಕೇಳಿ. ಇಲ್ಲಿ
ಅವ್ರಿಗೆ ಹಿಂಗ ಮೇಲಿಂದ ಮೇಲೆ ನೀವು ಹೇಳ್ಬಿಟ್ರೆ ಪಾಪ ಅವ್ರು
ಬಿಲ್ ಪಾಸ್ ಮಾಡಕ ಒಂದು ಅಧಿವೇಶನ.
ನಾ ನಾನಿಲ್ಲಿ ಮಾತಾಡ್ ಕೇಳಿ.
ಹೆಂಗ್ ಮಾತಾಡ್ಬೇಕು ಅಧ್ಯಕ್ಷರೇ? ದಯವಿಟ್ಟು ತಾವು ಟೆಂಪರ್ ಆಗ್ಬೇಡ್ರಿ.
ಹಾಗೆಲ್ಲ ನಾನು ಎಲ್ಲಿ ನಾನು ಬಾಲ ಆರಾಮದಲ್ಲಿದ್ದೇನೆ.
ತಾವು ಅಲ್ಲಿ ಕೂತಿರಂದ್ರ who speaks less, who is speak less ಅಂದ್ರೆ ಯಾರು ಕಡಿಮೆ ಮಾತಾಡ್ತಾರೆ ಅವ್ರ ಸ್ಪೀಕರ್. ನೀವು ನೀವು ಪ್ರತಿಯೊಂದಕ್ಕ ಓಕೆ ಮುಗಿಸಿ ಓಕೆ ಮುಗಿಸಿ ಅನ್ಕೋತ ಕೂತ್ರೆ ನಮ್ಮಲ್ಲಿ ಏನು ಹೇಳ್ಬೇಕಾಗಿರ್ತವಲ್ಲ ಆ
ಸರಿ, ಈಗ ಅದಲ್ಲ,
ಅಧ್ಯಕ್ಷರೇ, ಆ ಪದ ಕಡತಿಂದ ತೆಗಸ್ರಿ,
ಭಾವನೆಗಳಿಗೆ ಒಳಗೆ
ಆಯ್ತು
ಆ ಪದ ಕಡತಿಂದ
ನುಂಗಬೇಕಾಗ್ತದೆ.
ಆಯ್ತು ಆಯ್ತು.
ತರಸ್ರಿ, ನಮ್ಗೆ ಶೋಭೆ ತರೋದಿಲ್ಲ ಅದು.
ಈಗ ಇಲ್ಲಿ ನೋಡಿ, ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ, ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ. ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ. ಈಗಾಗಲೇ ಒಂದು ಬಿಲ್ಲಿಗೆ ಇಷ್ಟು ಜನ ಕೂಡ ಮಾತಾಡಿದ ಅಂತ ಎಲ್ಲಿ ಇರುವುದಿಲ್ಲ. ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ. ಆದ್ರೂ ಕೂಡ ಫಸ್ಟ್ ಟೈಮ್ ಇರ್ಲಿ ಇನ್ನೊಬ್ರು ಇರ್ಲಿ ಅಂತ ನಾವು ಇವತ್ತು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೆವು.
ಅಲ್ಲ, ಅದೇ
ಕೂತ್ಕೊಳ್ಳಿ.
ನೀವು ಹೆಚ್ಚು ಸಮಯ ಕೊಟ್ಬಿಡ್ತೀರಾ, ಟೈಮ್ ಲಿಮಿಟ್ ಮಾಡಿ ಸರ್.
ಆಯ್ತು ಆಯ್ತು
ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ಎರಡು ನಿಮಿಷ ಮುಗಿಸೋದು ಹೇಳಿ ನೀವು.
ಆಯ್ತು ಬಾ,
ನೀವು ಪಾರ್ಲಿಮೆಂಟ್ ಸರ್, ನೀವು ಪಾರ್ಲಿಮೆಂಟ್ ತೆಗೆದು ನೋಡಿ, ಸ- ಎರಡು ನಿಮಿಷ ಎರಡು ನಿಮಿಷ ಕ್ಲೋಸ್ ಮಾತಾಡ.
ಆಯ್ತು
ನೀವು ತುಂಬಾ ಬ- ಬೇಕಾದವರಿಗೆ ಒಂದ್ ಗಂಟೆ ಕ್ವಶನ್ ಅವರ್ ಅಲ್ಲಿ.
ಹಾ, ಒಂದೊಂದ್ ತಾಸು ಒಂದೊಂದು ತಾಸು.
ನಿಮ್ದು ತಪ್ಪು ಸರ್ ಅದು, ನೀವು ನಿಮ್ಮ ತಪ್ಪಿದು.
ಆಯ್ತು ಬಾ, ಬಿಡಿ, ಸರಿಪಡಿಸಿ. ಅದು ವಿಷಯ ಅಲ್ಲ, ಇಲ್ಲಿ ಟೈಮ್ ಇಲ್ಲ.
ಆಯ್ತು ಬಿಡ್ರಿ, ಮಾತಾಡ್ತಾರ. ಅವೇನೋ ಸೀಟ್ನ್ಯಾಗ ಮಾತಾಡ್ರ ಹೊಸ ಎಮ್ ಎಲ್ ಎ ಇರ್ತಾರ, ಮತ್ತೆ ನಡೀತೈತಿ.
ಆಯ್ತು, ಅದು ನಾನು ನಿಮ್ಗೆ ಗೊತ್ತಿದೆ ಯಾವ್ದು ಕಡೆ ತೆಗಿಬೇಕು ತೆಗಿಬಾರ್ದಲ್ಲ ವಿಚಾರ ಕೂಡ. ಆಯ್ತು, ಕೊಂಡ್ರೆಡಿ ಕೂತ್ಕೊಳ್ಳಿ, ಚನ್ನಬಸವ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಈಗ ನಾನು ಬಲ ಎಲ್ಲರಿಗೂ ಸಹ ಹೇಳುವುದಿಷ್ಟೇ, ಯಾಕಂದ್ರೆ ಈಗಾಗಲೇ ನಿಮ್ಗೆ ಆ ಬಿಲ್ ಬೇಕಾ ಚನ್ನಬಸವ ಅವರೇ, ಬಿಲ್ ಬೇಕಾ ಬೇಡವಾ, ಬೇಡದಿದ್ರೆ ಹೇಗೆ ಅಂತ ಅದನ್ನ ಆ ಸೀಮಿತ ನೀವು ಯಾಕೆ ನಿಲ್ತೀರಿ?
ಈ ದೇಶದಲ್ಲಿ
ನೀವೆಲ್ಲ ಯಾಕೆ ನಿಲ್ತೀರಿ?
ಅಧ್ಯಕ್ಷರೇ, ತಮ್ಮ ಬಗ್ಗೆ ಅಪಾರ ಗೌರವ ಇದೆ, ದಯವಿಟ್ಟು ಅವ್ರು ಮಾತಾಡ್ತಾರ, ಅವಕಾಶ ಕೊಡಿ.
ಎಲ್ಲರಿಗೂ ಗೌರವ ಇದೆ, ಅದು ಇದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅವ್ರಿಗೆ ವಾಪಸ್ ಒಂದ್ ಐದು ನಿಮಿಷ ಕೊಡಿ, ಮಾತಾಡ್ಲಿ ಮಾತಾಡ್ಲಿ.
ನಾ ಕುಲ್ಲ ಅಲ್ಲ, ಬೇಗ ಸಬ್ಜೆಕ್ಟ್ ಬಂದ ಮಾತಾಡಿ.
ಶೆಣ್ಣನ.
ನಾನ್ ನಾನು ಎಲ್ಲಾ ಸದಸ್ಯರಿಗೆ ಹೇಳು, ಚನ್ನ ಹೇಮರಾಜ್, ಚನ್ನಬಸವ ಅವರೇ, ನಾನು ಎಲ್ಲರಿಗೆ ಮತ್ತೆ ಹೇಳುದಿಷ್ಟೇ.
ಮಾನ್ಯ ಅಧ್ಯಕ್ಷರೇ, ನಾವು ಮಾನ್ಯ ಗೃಹ ಮಂತ್ರಿಗಳಿರ್ಬೋದು, ವಿರೋಧ ಪಕ್ಷ ನಾಯಕರಿರ್ಬೋದು, ಕೇಂದ್ರ ಸಚಿವರಿರ್ಬೋದು, ಪ್ರಧಾನ ಮಂತ್ರಿಗಳು ಬರ್ತಾರೆ, ಗೃಹ ಮುಖ್ಯಮಂತ್ರಿಗಳು ಬರ್ತಾರೆ. ಒಂದ್ ಎರಡು ದಿನ ಒಂದ್ ದಿನ ಮುಂಚಿತವಾಗಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು. ಇದಕ್ಕೆ ಒಂದ್ ಸ್ವಲ್ಪ ರಿಸ್ಟ್ರಿಕ್ಷನ್ ಕೊಡ್ಬೇಕಂಬುದು ಒಂದು ಸರ್. ಎರಡನೇದೇನಪ್ಪ ಅಂದ್ರೆ ಇಲ್ಲಿ ಕಾಯ್ದೆ ಮಾಡಿರ್ತಕ್ಕಂಥದ್ದು ಸ್ವಲ್ಪ ನಮ್ಮ ಭಾಗದಾಗ ಉತ್ತರ ಕರ್ನಾಟಕದಾಗ ಜಾತ್ರೆ ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳು ಪ್ರತಿ ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಕಾರ್ಯಕ್ರಮಗಳು ನಡೀತಾವೆ. ಹಾಗಾಗಿ ಇದರ್ಲಿಂದ ಏನಪ್ಪ ಅಂದ್ರೆ ಈ ಕಾಯ್ದೆಲಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನ ಕಾಯ್ದೆಲಿಂದ ತೆಗಿಬೇಕು ಎಂಬುದು ಎರಡನೇದು ಸರ್. ಮೂರನೇದು ಏನಾಗಿದೆ ಅಧ್ಯಕ್ಷರೇ, ನಮ್ಮಲ್ಲಿ ಅಗ್ನಿಶಾಮಕ ದಳದ್ದು ಪರ್ಮಿಷನ್ ತಗಬೇಕಂತ ಇಲ್ಲಿ ಕಾಯ್ದೆಯಲ್ಲಿ ಬಂದಿರ್ತಕ್ಕಂಥದ್ದು. ಇದರಲ್ಲಿ ಪೂರಕವಾಗಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ಎಲ್ಲಾ ತಾಲೂಕದಲ್ಲಿ ಅಗ್ನಿಶಾಮಕಗಳು ಇಲ್ಲ, ಅದಕ್ಕೂ ಏನಪ್ಪ ಅಂತಂದ್ರೆ ಇದನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕೆಂಬುದು ನನ್ನ ಒಂದು ಮನವಿ.
ಚನ್ನಬಸಪ್ಪ, ಟು ಬಿ ಟು the ಪಾಯಿಂಟ್ ಮಾತಾಡಿ.
ಅಧ್ಯಕ್ಷರೇ, ಪಾಯಿಂಟ್ ಖಂಡಿತ.